ಅದು ಕಿಲಾರಿ ಮತ್ತು ಹಳ್ಳಿಕಾರು, ಅದು ನಮಗೆ ವ್ಯತ್ಯಾಸ ಗೊತ್ತಾಗುದು ಹೇಗೆ? ಹೈಯೆಸ್ಟ್ ಇರೋದು ಗೀರು ದನಗಳಲ್ಲ? ಮಾತ್ರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs. ನಾನಿವತ್ತು ನಮ್ಮ ಈಶ್ವರಮಂಗಲದ ಪಂಚಮುಖಿ ಆಂಜನೇಯನ ಕ್ಷೇತ್ರ ಹನುಮಗಿರಿಯ ದ್ವಾರದ ಹತ್ತಿರ ಇದ್ದೇನೆ. ಆ ದ್ವಾರದ ಎದುರುಗಡೆ ಒಂದು ಗೋಶಾಲೆ ಉಂಟು. ಆ ಗೋಶಾಲೆಗೆ ಇವತ್ತು ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಇವತ್ತು ಯೂಟ್ಯೂಬಲ್ಲಿ ಹಣ ಬರ್ತಾ ಉಂಟು ಅಂತ ಹೇಳಿದರೆ ಅದು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸ್ನೇಹಿತರೆ. ನಿಮ್ಮ ಪ್ರೀತಿ ಸಪೋರ್ಟ್ ಅದೊಂದು ನಮಗೆ ಬೆಂಬಲ ಇದ್ದಾಗೆ. ಹಾಗೆಯೇ ಯೂಟ್ಯೂಬಿಂದ ಬಂದಿರುವಂಥ ಒಂದು ಹಣದಲ್ಲಿ ಏನು ಭಾರಿ ದೊಡ್ಡ ಮಟ್ಟದ ಹಣ ಎಲ್ಲ ಬರೋದಿಲ್ಲ ಯೂಟ್ಯೂಬಲ್ಲಿ. ಸ್ವಲ್ಪ ನಮ್ಮ ತಿಂಗಳ ಖರ್ಚು ಎಂತ ಉಂಟು ಅಷ್ಟು ಕೂಡ ಬಂದರೆ ಬಂತು. ಹಾಗೆಯೇ ನಾವು ವಿಡಿಯೋ ಮಾಡಲಿಕ್ಕೆ ನಮಗೆ ಎಷ್ಟು ಖರ್ಚಾಗ್ತದೆ ಸೊ ಅಷ್ಟು ಕೂಡ ಬಂದರೆ ಬಂತು. ಸೊ ಹಾಗೆಯೇ ಏನು ಲಕ್ಷ ಗಟ್ಟಲೆ ಸಾವಿರ ಗಟ್ಟಲೆಲ್ಲ ಹಣ ಬರುವುದಿಲ್ಲ. ಸಣ್ಣ ಪ್ರಮಾಣದಲ್ಲಿ ಯೂಟ್ಯೂಬಿಂದ ಹಣ ಬರುವಂಥದ್ದು. ಯೂಟ್ಯೂಬಿಂದ ಬಂದಿರುವಂಥ ಒಂದು ಹಣದಲ್ಲಿ ಒಂದು ಸಣ್ಣ ಇಲ್ಲಿರುವಂಥ ಗೋವುಗಳಿಗೆ ನಮ್ಮ ಕೈಯಿಂದ ಆಗುವಂಥ ಒಂದು ಸಣ್ಣ ಸೇವೆ ಮಾಡುವಂಥ. ನೀವು ಕೂಡ ಯಾರಾದರೂ ಇಲ್ಲಿರುವಂಥ ದನಗಳಿಗೆ ಹಿಂಡಿ ಕೊಡಬೇಕು, ಮೇವು ಕೊಡಬೇಕು ಅಂತಿದ್ರೆ ಹನುಮಗಿರಿಯಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ವಿಚಾರಿಸಿ, ದೇವಸ್ಥಾನದಲ್ಲಿ ಕ್ಷೇತ್ರದಲ್ಲಿ ಇರುವಂತಹ ದನಗಳ ಜೊತೆ ಗೋವುಗಳ ಜೊತೆ ಒಂದು ಸಮಯವನ್ನು ಹಂಚಿಕೊಳ್ಳುವ ಸ್ನೇಹಿತರೆ, ಬನ್ನಿ.
ರಾಮ
ರಾಮ
ಅಭಿಪ್ರಾಯ ಅದು ಜಾಸ್ತಿ ಒಂದು.
ಹಾಂ, ಅವರಡ್ಲಾಗಿದೆ.
ಸರ್ ನಮಸ್ತೆ, ನಿಮ್ಮ ಹೆಸರು ಹೇಗೆ ಸರ್?
ನಮ್ಮ ಹೆಸರು ಮಾರುತಿ ಅಂತ.
ಮಾರುತಿ ಅಂತ. ನಿಮ್ಮ ಊರೆಲ್ಲಿ ಸರ್?
ನಮ್ಮ ಗದಗ.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ?
ಈಗ ಒಂದು ವರ್ಷ ಆಯಿತು.
ಒಂದು ವರ್ಷದಿಂದ. ಇಲ್ಲಿ ಎಷ್ಟು ದನಗಳುಂಟು ಟೋಟಲ್ ಆಗಿ?
ಟೋಟಲಾಗಿ ಒಂದು 70 ಆಗ್ತದೆ.
70 ಉಂಟು. ಯಾವುದೆಲ್ಲ ಜಾತಿಗಳುಂಟು ಇಲ್ಲಿ?
ಜಾತಿ ಒಂದು ನಾಲ್ಕೈದು ಥರ ಉಂಟು.
ನಾಲ್ಕೈದು ಜಾತಿಗಳು ಬೇರೆ ಬೇರೆ ಅದು ಕಿಲಾರಿ ಮತ್ತು ಹಳ್ಳಿಕಾರು, ಅದು ನಮಗೆ ವ್ಯತ್ಯಾಸ ಗೊತ್ತಾಗುವುದು ಹೇಗೆ?
ಬೇರೆ ಬೇರೆ ಎಲ್ಲ. ಅದು ಕೊಂಬಿಂದ ಗೊತ್ತಾಗ್ತದೆ.
ಕೊಂಬಿಂದ.
ಅದರ ಮುಖದಿಂದ ಗೊತ್ತಾಗ್ತದೆ.
ಕೊಂಬಿಂದ ಅಂದರೆ ಹೇಗೆ? ಕಿಲಾರಿಯ ದುದ್ದನ ಅಥವಾ ಹಳ್ಳಿಕಾರದುದ್ದನ ಹೇಗೆ ಅದು?
ಕಿಲ್ಲಾರಿ ದನ ಸ್ವಲ್ಪ ಕೊಂಬು ಕಡಿಮೆ ಅದು ಬೆಳೆಯೋದು.
ಹಾಂ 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 ಉದ್ದ ಬರ್ತದೆ.
ಹಳ್ಳಿಕಾರು ಉದ್ದ ಬರ್ತದೆ ಕೊಂಬು.
ಮತ್ತು ಅಗಲ ಎಲ್ಲ ಅದೇ.
ಅದೆಲ್ಲ ಬರ್ತದೆ.
ಮತ್ತು ಹೈಯೆಸ್ಟ್ ಇರೋದು ಗೀರು ದನಗಳಲ್ಲ?
ಹಾಂ, ಗೀರು ದನ.
ಮತ್ತು ಈಗ ಮಲೆನಾಡು ಗಿಡ್ಡ ಅಂತ ಹೇಳ್ತೇವೆ ಈ ಭಾಗದ ಕರಾವಳಿಯ ದನವನ್ನು, ಅದು ಉಂಟಾ ಇಲ್ಲಿ?
ಹಾಂ, ಉಂಟು.
ಇಲ್ಲಿ ಇದೆಯಲ್ಲ, ಇಷ್ಟೇ ಇರೋದಾ ಅಥವಾ ಬೇರೆ ಹೊರಗಡೆ ಬಿಟ್ಟಿದ್ದಾರಾ?
ಹೊರಗಡೆ ಬಿಟ್ಟಿದ್ದೇವೆ ಸ್ವಲ್ಪ.
ಬಿಟ್ಟಿದ್ದಾರಾ?
ಬಿಟ್ಟಿದ್ದೇವೆ.
ಹಾಂ ಹಾಂ. ಇದಕ್ಕೆಲ್ಲ ಹಳ್ಳಿಕಾರ್ ಇದಕ್ಕೆಲ್ಲ ಎಷ್ಟು ವರ್ಷ ಆಯಿತು?
ಇದಕ್ಕಾಗಿರ್ಬೋದು ಸ್ವಲ್ಪ
5-6 ವರ್ಷ ಆಗಿರ್ಬೋದಲ್ಲ?
ಆಗಿರ್ಬೋದು.
ನೀವು ಫ್ಯಾಮಿಲಿ ಸಮೇತ ಇರೋದು ಇಲ್ಲಿ?
ಫ್ಯಾಮಿಲಿ ಸಮೇತ.
ಫ್ಯಾಮಿಲಿ. ಎಷ್ಟು ಜನ ಇದ್ದೀರಿ ಸರ್ ಇಲ್ಲಿ?
ಇಲ್ಲಿ 2 ಜನ ಇದ್ದೆವು ನಾವು ನೋಡ್ಕೊಳ್ಳೋರು.
ಹಾಂ ಹಾಂ
ನಮ್ಮ ಮನೆಯವರು ದೇವಸ್ಥಾನದ ಕೆಲಸಕ್ಕೆ ಹೋಗ್ತಾರೆ.
ಹಾಂ ಹಾಂ. ಹನುಮಗಿರಿ, ಶ್ರೀ ಕ್ಷೇತ್ರ ಹನುಮಗಿರಿಯಲ್ಲಿ.
ಹನುಮಗಿರಿ ದೇವಸ್ಥಾನ
ಇಲ್ಲಿಗೆ ಈ ಕ್ಷೇತ್ರಕ್ಕೆ ಬಂದ ನಂತರ ಏನಾದರೂ ಒಂದು ಜೀವನದಲ್ಲಿ ಹೊಸತನ, ಹೊಸ ಬೆಳಕು, ಈ ಥರ ಒಂದು ಖುಷಿಯಾಗಿದೆ?
ಆಗಿದೆ, ನಮಗೆ ಖುಷಿಯಾಗಿದೆ,
ಖುಷಿಯಾಗಿದೆ ಹನುಮಂತನ ಆಂಜನೇಯನ ಒಂದು ಸಾನ್ನಿಧ್ಯದಲ್ಲಿ.
ಒಳ್ಳೆಯದಾಗಿದೆ.
ಇದು ಕಿಲಾರಿಯಾ?
ಹಾಂ,
ಇದು ಕಿಲಾರಿ, ಇದು ಹಳ್ಳಿಕಾರ ಅಲ್ವಾ? ಅದು ಆಚೆದ್ದು
ಯಾವುದು ಅಮೃತಮಾಲೆ.
ಇದು ಅಮೃತ ಮಹಲ್ ಅಲ್ವಾ? ಹಾಂ ಹಾಂ. ಕಿಲಾರಿ ಇದೀಗ ಸ್ವಲ್ಪ ರೌಂಡ್ ಬರ್ತದೆ. ಕಿಲಾರಿ ಅಲ್ಲ, ಹಳ್ಳಿಕಾರ ಅಲ್ಲ?
ಹಳ್ಳಿಕಾರ್ ಹೀಗೆ ಬರ್ತದೆ, ಸ್ವಲ್ಪ ದಪ್ಪ ಬರ್ತದೆ.
ಹಳ್ಳಿಕಾರಿ ದಪ್ಪ ಬರ್ತದೆ.
ಕಿಲ್ಲರ್ ಇದು ಈ ಥರ ರೌಂಡ್ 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 ಬರ್ತದೆ.
ಕಿಲಾರಿ ಸ್ವಲ್ಪ ರೌಂಡು, ಸ್ವಲ್ಪ ಆಗಲ್ಲ ಆಗಲ್ಲ. ಅಂದರೆ ಹೈಟ್ ಬರೋದು ಹಳ್ಳಿಕಾರಲ್ಲ
ಹಳ್ಳಿಕಾರ್ ಇದು ಅದ್ರ ಲೆವೆಲ್ಲೇ ಬರ್ತದೆ.
ಇದು.
ಕಿಲ್ಲಾರಿ ಸರ್
ಅದು ಲಾಸ್ಟ್ ಇದ್ದು
ಇದು ಹಳ್ಳಿಕಾರ್,
ಅಮೃತ ಮಹಲ್, ಲಾಸ್ಟ್ ಇದ್ದು ಹಳ್ಳಿಕಾರ.
ಅದು ಹಳ್ಳಿಕಾರ್. ಹ್ಞೂ.
ಹಾಂ ಹಾಂ. ಇದಿಷ್ಟು ಇವತ್ತಿನ ಒಂದು ಸಣ್ಣ ಮಾಹಿತಿ ಸ್ನೇಹಿತರೆ. ಪ್ರಾಣಿಗಳಿಗೆ ಆದಷ್ಟು ನಾವು ತಿಂಡಿ ತಿನಿಸುಗಳನ್ನು ಕೊಡಬೇಕು. ಮನಸ್ಸಿಗೆ ತುಂಬ ಖುಷಿ ಆಗ್ತದೆ ಅದರಿಂದ. ಅಂದರೆ ಎಂತ ಲಾಭ ಉಂಟು ಅದು ಗೊತ್ತಿಲ್ಲ, ಆದರೆ ಮನಸ್ಸಿಗೆ ತುಂಬ ಒಂದು ಖುಷಿ ಆಗ್ತದೆ, ನೆಮ್ಮದಿ ಸಿಗ್ತದೆ. ಮುಂದಿನ ಇನ್ನೊಂದು ಹೊಸ ವಿಡಿಯೋದ ಜೊತೆ ಮತ್ತೆ ಸಿಗ್ತೇನೆ ಸ್ನೇಹಿತರೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಅವುಗಳ ಜೊತೆ ಸ್ವಲ್ಪ ಸಮಯವನ್ನು ಕೊಡಬೇಕು ನಾವು, ಆಗ ಮನಸ್ಸಿಗೂ ತುಂಬಾ ತುಂಬ ಖುಷಿ ಆಗ್ತದೆ.